ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಹನ್ನೊಂದು. ಅವರಿಗೆ ನಿನ್ನ ಗುರುತಿರೋಕೆ ಸಾಧ್ಯ ಇಲ್ಲ. ನಿಂಗಾದ್ರೂ ಅವರ ಮುಖ ಪರಿಚಯ ಇದ್ಯಾ? ಕೇಳಿದಳು ರಾಶಿ. ಆ ಗಡಿಬಿಡಿಯಲ್ಲಿ ಅವರ ಮುಖ ಸರಿಯಾಗಿ ನೋಡಿಲ್ವೇ ನಾನು. ಆದ್ರೆ ನಾನವತ್ತು ಉಸಿರಾಡ್ತಿದ್ದಾರಾ ಅಂತ ಬಗ್ಗಿ ನೋಡಿದ್ನಲ್ಲ, ಶರ್ಟ್ ಬಟನ್ ಒಂದು ಓಪನ್ ಆಗಿತ್ತು. ಅವರ ಎದೆಯಲ್ಲಿ ಕಾಸಗಲ ಕಪ್ಪಗಿನ ಹುಟ್ಟು ಮಚ್ಚೆಇತ್ತು. ಮತ್ತೆ ಆ ಮಚ್ಚೆಯ ಮೇಲೆ ರೋಮ ಎಂದು ನೆನಪಿಸಿಕೊಂಡು ಹೇಳಿದಳು ಚಿಕಿತ್ಸಾ. ಚಿಕಿತ್ಸಾಗೆ ಏಕೋ ತನ್ನ ಸರ ಕಳೆದುಕೊಂಡ ಬಳಿಕ ಎಲ್ಲ ಕೆಟ್ಟದೇ ಆಗುತ್ತಿದೆ ಎಂಬ ಭಾವನೆ. ಅದಕ್ಕೆ ನಿದರ್ಶನವಾಗಿ ಅಂದು ಕುಡುಕನೊಬ್ಬ ಅವಳ ಮೈಗೆ ಕೈ ಹಾಕಿದ್ದ. ಅಕ್ಕನ ಮದುವೆ ನಿಂತುಹೋಗಿ ಆದ ಅವಮಾನ. ಇಂದು ಕಾಲೇಜ್ನಲ್ಲಿ ಲೆಕ್ಚರರ್ ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಸಹಸ್ರನಾಮಾರ್ಚನೆ ಮಾಡಿಸಿಕೊಂಡಿದ್ದಳು. ಆ ಸರವನ್ನು ಮರಳಿ ಪಡೆಯದ ಹೊರತು ರಾತ್ರಿ ಸರಿಯಾಗಿ ನಿದ್ದೆಯೂ ಬರುತ್ತಿಲ್ಲ. ಅವಳು ಸರ ಕಳೆದುಕೊಂಡು ಮೂರು ವಾರಗಳ ಮೇಲಾಯಿತು. ಮಧ್ಯಾಹ್ನ ಊಟದ ಸಮಯದಲ್ಲಿ ಆತ್ಮೀಯ ಗೆಳತಿ ರಾಶಿಯ ಬಳಿ ಹೇಳಿದಳು, ರಾಶಿ, ನಂಗೊಂದು ಹೆಲ್ಪ್ ಮಾಡ್ತೀಯಾ? ಇವತ್ತು ಆಫ್ಟರ್ನೂನ್ ಕಮ್ಯುನಿಟಿ ಮೆಡಿಸಿನ್ ಕ್ಲಾಸ್ ಇಲ್ವಲ್ಲ, ಊಟ ಆದ್ತಕ್ಷಣ ನಾವಿಬ್ರು ಮತ್ತೆ ಅವರ ಮನೆಗೆ ಹೋಗಿ ವಿಚಾರಿಸೋಣವಾ? ನನ್ಜೊತೆ ಬರೋಕಾಗುತ್ತಾ? ಕಳೆದ ಸರ ಸಿಕ್ಕುವ ಚಾನ್ಸ್ ಕಡಿಮೆ ಇನ್ನು ಹುಡುಕಲು ಹೋಗಿ ದುಡ್ಡು ಸಮಯ ಎರಡನ್ನೂ ವ್ಯರ್ಥ ಮಾಡುವುದು ಬೇಡ ಎಂದು ಗೆಳತಿಯ ಮಾತು ಕೇಳಿ ಹಣೆ ಚಚ್ಚಿಕೊಂಡಳು ರಾಶಿ. ಅಲ್ಲ ಕಣೆ, ಯಾರೋ ಗುರುತು ಪರಿಚಯ ಇಲ್ಲದವರಿಗೆ ಸಹಾಯ ಮಾಡೋಕೆ ಅಂತ ಹೋಗಿ ಹಾಳಾಗೋದು ಅಂದ್ರೆ ಇದೇನೆ? ಗೋಲ್ಡ್ ಚೈನ್ ಕಳೆದುಕೊಂಡಿದ್ದೀಯಾ, ನಿಮ್ಮಪ್ಪ ಉಗೀಲಿಲ್ವೇನೆ? ಇಲ್ಲ ಕಣೆ, ಒಬ್ಬರ ಜೀವ ಉಳಿಸಿದ್ನಲ್ಲ ಆ ಖುಷಿ ಅಪ್ಪನಿಗೆ. ಚಿನ್ನ ಕಳೆದು ಹೋದ್ರೆ ಮತ್ತೆ ಸಂಪಾದನೆ ಮಾಡ್ಬೋದು, ಹೋದ ಜೀವ ಮತ್ತೆ ಬರಲ್ವಲ್ಲ. ಯಾವ ತಂದೆ ತಾಯಿಯ ಮಗನೋ ಉಳ್ಕೊಂಡ್ನಲ್ಲ ಅಷ್ಟೇ ಸಾಕು ಅಂತ ನನ್ನ ಹೊಗಳಿದ್ರು ಗೊತ್ತಾ? ಮತ್ತೆ ಬೇರೆಯವರಿಗೆ ಹೆಲ್ಪ್ ಮಾಡೋ ಬುದ್ಧಿ ನಂಗೆಲ್ಲಿಂದ ಬಂತು ಅಂತ ಗೊತ್ತಾ? ನಮ್ಮಪ್ಪನಿಂದಲೇ ನಂಗೆ ಬಂದಿದ್ದು ಹೆಮ್ಮೆಯಿಂದ ಹೇಳಿಕೊಂಡಳು ಚಿಕಿತ್ಸಾ. ನಿಂಗೆ ಸರಿಯಾಗಿದ್ದಾರೆ ನಿಮ್ಮಪ್ಪ. ಅಲ್ಲ, ಚಿನ್ನದ ರೇಟ್ ಈಗ ಗಗನಕ್ಕೆ ಏರಿದೆ. ಅಷ್ಟು ಕಾಸ್ಟ್ಲಿ ಸರ ಕಳ್ಕೊಂಡಿದ್ದು ಅಲ್ಲದೆ ಪೆಟ್ರೋಲ್ ಹಾಕ್ಕೊಂಡು ಈಗಾಗ್ಲೇ ಎರಡು ಬಾರಿ ಹುಡುಕಿ ಆಯಿತು. ರಿಸಲ್ಟ್ ಮಾತ್ರ ಶೂನ್ಯ. ನಿನ್ನ ನಂಬರ್ ಕೊಟ್ಟು ಒಂದ್ಸಲ ಕಾಲ್ ಮಾಡೋಕೆ ಹೇಳಿ ಬಂದಿದ್ದೀಯಾ? ಇವತ್ತಿನವರೆಗೂ ಒಂದು ಕಾಲ್ ಆದ್ರೂ ಮಾಡಿದ್ದಾನಾ ಆ ಅಸ್ಸಾಮಿ? ಇಲ್ಲ ತಾನೆ? ಅಂದ್ಮೇಲೆ ಒಂದೋ ಅವನು ಗೊಟಕ್ ಅಂದಿರ್ಬೇಕು, ಇಲ್ಲಾಂದ್ರೆ ಅವನು ನೀನು ಮಾಡಿರೋ ಉಪಕಾರವನ್ನ ಮರೆತುಬಿಟ್ಟಿದ್ದಾನೆ ಅಂತ ಅನ್ಕೋ. ಸೊ ಅದು ಕ್ಲೋಸ್ಡ್ ಚಾಪ್ಟರ್. ಅದನ್ನ ಓಪನ್ ಮಾಡೋದು ಅಷ್ಟು ಸುಲಭ ಅನ್ಕೊಂಡ್ಯಾ? ಗೆಳತಿಯನ್ನು ಪ್ರಶ್ನಿಸಿದಳು ರಾಶಿ. ಅಪರಿಚಿತನಿಗೆ ಸಹಾಯ ಮಾಡಲು ಹೋಗಿ ತಾನೇ ಸಮಸ್ಯೆಯಲ್ಲಿ ಸಿಕ್ಕಿಕೊಂಡವಳನ್ನು ಕಂಡು ಸಿಟ್ಟು ಬಂದಿತ್ತು ಅವಳಿಗೆ. ನಂಗವರ ಹೆಸರು ಮನೆ ಅಡ್ರೆಸ್ಸು ಕೂಡ ಗೊತ್ತಿದೆ ಅಲ್ವಾ? ಪ್ಲೀಸ್ ಅವರು ಸತ್ತು ಹೋಗಿದ್ದಾರೆ ಅಂತ ಹೇಳ್ಬೇಡ್ವೆ, ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆ ವಾಚ್ಮ್ಯಾನ್ ರಿಕವರ್ ಆಗ್ತಿದ್ದಾರೆ ಅಂತ ಹೇಳಿದ್ದಲ್ವಾ? ನೀನೀಗ ನನ್ನ ಜೊತೆ ಬರ್ತೀಯೋ ಇಲ್ವೋ ಅಷ್ಟು ಹೇಳು ಸಾಕು. ನಿಂಗೊಂದು ವೇಳೆ ನನ್ನ ಜೊತೆ ಬರೋಕೆ ಮನಸ್ಸಿಲ್ಲ ಅಂದರೆ ಹಾಗೆ ನೇರವಾಗಿ ಹೇಳ್ಬಿಡು, ಈ ರೀತಿಯೆಲ್ಲ ಹೇಳ್ಬೇಡ. ಗೆಳತಿಯ ಮಾತು ರುಚಿಸದೆ ಹೇಳಿದಳು ಚಿಕಿತ್ಸಾ. ಕ್ಲೋಸ್ ಫ್ರೆಂಡ್ ಅಂದಮೇಲೆ ಇಷ್ಟು ಮಾಡದೇ ಇದ್ರೆ ಹೇಗೆ? ಬರ್ತೀನಿ ಕಣೆ, ಆದರೆ ಈಗ ನಾವು ಇಷ್ಟು ಹೊತ್ತಲ್ಲಿ ಮನೆಗೆ ಹೋದರೆ ಸಿಗ್ತಾರೆ ಅನ್ಕೊಂಡ್ಯಾ? ಒಂದು ವೇಳೆ ನೀನು ಪ್ರತ್ಯಕ್ಷ್ ನ ಹುಡುಕ್ಕೊಂಡು ಬರ್ತೀಯಂತ? ಅವರಿಗೇನಾದ್ರೂ ಕನಸು ಬಿದ್ರೆ ಖಂಡಿತ ಸಿಗ್ತಾರೆ. ಗೆಳತಿ ತನ್ನನ್ನು ರೇಗಿಸುತ್ತಾಳೆಂದು ಅರಿವಾಗಿ ಸಿಟ್ಟು ಉಕ್ಕಿ ಬಂತು ಚಿಕಿತ್ಸಾಗೆ. ಹೌದಲ್ವಾ, ನಂಗದು ಹೊಳೀಲೇ ಇಲ್ಲ. ಇಷ್ಟೊತ್ತಲ್ಲಿ ಆಫೀಸಲ್ಲಿರ್ಬೋದು. ಆದ್ರೆ ಆಫೀಸ್ ಅಡ್ರೆಸ್ ಗೊತ್ತಿಲ್ವೇ? ಮನೆಗೆ ಹೋಗಿ ವಾಚ್ಮನ್ ಹತ್ರ ಅಡ್ರೆಸ್ ತಗೊಂಡು ಹೋಗೋಣ ಸಲಹೆಯಿತ್ತಳು ಚಿಕಿತ್ಸಾ. ಒಳ್ಳೆಯ ಐಡಿಯಾ. ನಿನ್ ತಲೆನೂ ಕೆಲಸ ಮಾಡುತ್ತೆ ಅಂತ ಆಯ್ತು. ಗಲ್ಲಕ್ಕೆ ಕೈಯಾನಿಸಿ ಕೂತು ತುಸು ಯೋಚಿಸಿದ್ದ ರಾಶಿ ಉತ್ತರಿಸಿದಳು. ಅವರು ಕೆಲಸ ಮಾಡೋ ಆಫೀಸಲ್ಲಿ ಇಬ್ರು ಪ್ರತ್ಯಕ್ಷ್ ಅಂತ ಇದ್ರೆ ಯಾರು ಅಂತ ನಿಂಗೆ ಗುರುತು ಹಿಡಿಯೋಕೆ ಆಗುತ್ತಾ? ಮೂರು ವಾರದ ಮೇಲಾಯ್ತಲ್ಲ, ನಿಂಗೆ ಅವರ ಮುಖ ಜ್ಞಾಪಕ ಇದೆಯಾ ಅಂತ? ಪ್ರಾಣ ಸಂಕಟದಲ್ಲಿ ಒದ್ದಾಡ್ತಿದ್ದ ಅವರಿಗೆ ನಿನ್ನ ಗುರುತಿರೋಕೆ ಸಾಧ್ಯ ಇಲ್ಲ. ನಿಂಗಾದ್ರೂ ಅವರ ಮುಖ ಪರಿಚಯ ಇದೆಯಾ? ಒಂದು ವೇಳೆ ಮರೆತಿದ್ದರೆ ಎಂದು ಗೆಳತಿಯನ್ನು ಪ್ರಶ್ನಿಸಿದ್ದಳು. ಆ ಗಡಿಬಿಡಿಯಲ್ಲಿ ಅವರ ಮುಖ ಸರಿಯಾಗಿ ನೋಡಿಲ್ವೇ ನಾನು? ಆದ್ರೆ ನಾನವತ್ತು ಅವರು ಉಸಿರಾಡ್ತಿದ್ದಾರಾ ಅಂತ ಬಗ್ಗಿ ನೋಡಿದ್ನಲ್ಲ. ಶರ್ಟ್ ಬಟನ್ ಒಂದು ಓಪನ್ ಆಗಿತ್ತು. ಅವರ ಎದೆಯಲ್ಲಿ ಕಾಸಗಲ ಕಪ್ಪಗಿನ ಹುಟ್ಟುಮಚ್ಚೆಇತ್ತು. ಮತ್ತೆ ಆ ಮಚ್ಚೆಯ ಮೇಲೆ ರೋಮ ನೆನಪಿಸಿಕೊಂಡು ಹೇಳಿದಳು ಚಿಕಿತ್ಸಾ. ಗೆಳತಿಯ ಮಾತು ಕೇಳಿ ರಾಶಿಗೆ ನಗು ತಡೆಯಲಾಗಲಿಲ್ಲ. ಅವಳು ಬಿದ್ದು ಬಿದ್ದು ನಗಲಾರಂಭಿಸಿದಳು. ಇಲ್ಲಿ ಯಾವ ಪ್ರತ್ಯಕ್ಷ್ ಅವರಿಗೆ ಚೂರಿ ಇರಿತ ಆಗಿದೆ ಅಂತ ಕೇಳಿದ್ರೆ ಯಾರೂ ಬಾಯಿ ಬಿಡಲ್ಲ. ಯಾಕೆಂದ್ರೆ ಮುಂದೇನಾದ್ರೂ ಅಪಾಯ ಸಂಭವಿಸಿದ್ರೆ ಅಂತ ಭಯ ಇದ್ದೇ ಇರುತ್ತಲ್ಲ. ಒಂದು ವೇಳೆ ಆಫೀಸಲ್ಲಿ ಎರಡು ಅಥವಾ ಮೂರು ಜನ ಪ್ರತ್ಯಕ್ಷ್ ಅಂತ ಹೆಸರಿರೋರು ಇದ್ದಾರೆ ಅನ್ಕೋ. ಆವಾಗ ಅವರ ಶರ್ಟ್ ಬಿಚ್ಚಿ ಹುಟ್ಟುಮಚ್ಚೆ ಇದೆಯಾ ಅಂತ ಚೆಕ್ ಮಾಡಿ ಅವರ ಹತ್ರ ನಿನ್ನ ಸರ ಕೇಳ್ತೀಯಾ? ಅದನ್ನು ಮನದಲ್ಲೇ ಕಲ್ಪಿಸಿ ಕಲ್ಪಿಸಿಕೊಂಡ ರಾಶಿಗೆ ನಗು ತಡೆಯದಾಯಿತು. ಅವಳು ಬಿದ್ದು ಬಿದ್ದು ನಕ್ಕಿದ್ದರಿಂದ ಕಣ್ಣು ಮೂಗಿನಲ್ಲಿ ನೀರು ಬರತೊಡಗಿತು. ಕಣ್ಣು ತುಸು ಕೆಂಪಾಗಿತ್ತು. ಚಿಕಿತ್ಸಾಳ ಮುಖ ಮುನಿಸಿನಿಂದ ಕೆಂಪಾಗಿ ಹೋಯಿತು. ರಾಶಿ, ನಾನು ಅಪ್ಪ ಪ್ರೀತಿಯಿಂದ ಕೊಟ್ಟಿರುವ ಸರ ಕಾಣಿಸ್ತಾ ಇಲ್ಲ, ಕಳ್ಕೊಂಡಿದ್ದೀನಲ್ಲ ಅಂತ ಟೆನ್ಷನ್ನಲ್ಲಿದ್ರೆ ನೀನು ನಗ್ತೀಯಾ? ನಿನ್ನ ಹತ್ರ ಹೆಲ್ಪ್ ಕೇಳಿದ್ದಕ್ಕೆ ತಾನೇ ನನ್ನ ಆಡ್ಕೊಂಡು ನಗೋದು. ಬೇಡ, ನಾನು ಬೆಳಿಗ್ಗೆ ಒಬ್ಬಳೇ ಅವರ ಮನೆ ಹತ್ರ ಹೋಗ್ತೀನಿ ಎಂದು ಮುನಿಸಿಕೊಂಡಳು ನಗುವನ್ನು ಪ್ರಯಾಸದಿಂದ ತಡೆಯುತ್ತಾ. ಸರಿ, ನಾನು ನಿನ್ಜೊತೆ ಬರ್ತೀನಿ. ಆದ್ರೆ ಸಂಜೆ ಪಾನಿಪುರಿ ಕೊಡಿಸ್ಬೇಕು ನಂಗೆ. ಈಗ ಹೊರಡೋಣ ನಡಿ. ಗೆಳತಿ ಕೋಪಿಸಿಕೊಂಡಿದ್ದಾಳೆಂದು ರಾಜಿಗೆ ಬಂದಿದ್ದಳು ರಾಶಿ. ಮತ್ತೆ ಒಂದು ಕ್ಷಣವೂ ತಡಮಾಡದೆ ಇಬ್ಬರೂ ಚಿಕಿತ್ಸಾಳ ಸ್ಕೂಟರ್ನಲ್ಲಿ ಹೊರಟರು. ಇಂದು ಮನೆಯಲ್ಲಿ ಮೊದಲಿದ್ದ ವಾಚ್ಮ್ಯಾನ್ ಇರಲಿಲ್ಲ. ಬೇರೊಬ್ಬರಿದ್ದರು. ಎಕ್ಸ್ ಕ್ಯೂಸ್ ಮೀ ಅಂಕಲ್, ನಿಮ್ಮ ಬಾಸ್ ಕೆಲಸ ಮಾಡೋ ಕಂಪೆನಿಯ ಅಡ್ರೆಸ್ ಕೊಡ್ತೀರಾ ಪ್ಲೀಸ್? ವಾಚ್ಮನ್ ಬಳಿ ಕೇಳಿದಾಗ ಇವರೇಕೆ ಕೇಳುತ್ತಿದ್ದಾರೆಂದು ಗೊತ್ತಾಗಲಿಲ್ಲ. ಅವನು ಹೊಸಬ. ಹಿಂದು ಮುಂದು ನೋಡಿದ. ಆವತ್ತು ನಿಮ್ಮ ಯಜಮಾನ್ರಿಗೆ ರೋಡಲ್ಲಿ ಏನೋ ತೊಂದ್ರೆ ಆಗಿದ್ದಾಗ ಇವಳು ಸಹಾಯ ಮಾಡಿದ್ಲು. ಅವರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದು ನನ್ ಫ್ರೆಂಡು ಎಂದು ಅಂದಿನ ಸನ್ನಿವೇಶವನ್ನು ರಾಶಿ ವಿವರಿಸಿ ಹೇಳಿದಾಗ ಅವನಿಗೇನನಿಸಿತೋ ತನ್ನ ಸೆಲ್ ಫೋನ್ನಲ್ಲಿದ್ದ ಅವರ ವಿಸಿಟಿಂಗ್ ಕಾರ್ಡ್ ಫೋಟೋ ತೆಗೆದು ಕಳುಹಿಸಿದ.
M N groups of company ಎಂದು ಹೆಸರು ಹೇಳಿದ. Thank you uncle, ನಾವಿನ್ನು ಹೊರಡ್ತೀವಿ ಅವರ ಅಡ್ರೆಸ್ ನೋಡಿಕೊಂಡು ಇಬ್ಬರೂ ಅಲ್ಲಿಗೆ ಹೊರಟರು. ಇನ್ನು ಆಫೀಸ್ಗೆ ಹೋಗುವುದಾ? ನಂಗೆ ಈಗ್ಲೇ ಹಸಿವಾಗೋಕೆ ಶುರುವಾಯ್ತು ಕಣೆ ಚಿತ್ತಾ ತನ್ನ ಕೈಗಡಿಯಾರವನ್ನು ನೋಡಿಕೊಂಡಳು. ಈಗಿನ್ನೂ ಮೂರು ಗಂಟೆ ಕಳೆದಿದೆಯಷ್ಟೇ. ಇಷ್ಟು ಬೇಗ ಹಸಿವು ಎಂದರೆ? ತಾವೀಗ ಪಾನಿಪೂರಿ ತಿನ್ನೋಕಾಗಲ್ಲ, ಮೆಡಿಕಲ್ ಶಾಪ್ಗೆ ಹೋಗ್ಬೇಕು. ಎಲ್ಲಾದ್ರೂ ಕಂಡ್ರೆ ಹೇಳು, ಗಾಡಿ ನಿಲ್ಲಿಸ್ತೀನಿ ಗೆಳತಿಯ ಬಳಿ ಹೇಳಿದಳು ಚಿಕಿತ್ಸಾ. ಏನಾಗಿದೆ ಗೆಳತಿಗೆ ಗಾಬರಿಯಾದವಳು. ಯಾಕೆ, ನೀನು ಹುಷಾರಾಗಿದ್ದೀಯಾ ತಾನೆ? ಇಲ್ಲ ಅಂದ್ರೆ ಹೇಳು, ನಾನೇ ಗಾಡಿ ಓಡಿಸ್ತೀನಿ ಹೇಳಿದಳು ರಾಶಿ. ನಂಗೇನೂ ಆಗಿಲ್ವೇ, ನಿಂಗೆ ಟ್ಯಾಬ್ಲೆಟ್ ತಗೋಬೇಕು. ಯಾವುದು ಗೊತ್ತಾ? ಆಲ್ಬೆಂಡಜೋಲ್. ಕಾರಣ? ನಾನು ಹೇಳ್ತೀನಿ ಕೇಳು. ನಿನ್ನ ಹೊಟ್ಟೆಯಲ್ಲಿ ಹುಳುಗಳು ತುಂಬಾ ತುಂಬಿಕೊಂಡ್ಬಿಟ್ಟಿವೆ. ನಾವು ಊಟ ಮಾಡುವಾಗ ಒಂದು ಗಂಟೆ ಕಳೆದಿತ್ತು. ಅದಕ್ಕೆ ಇಷ್ಟು ಬೇಗ ನಿಂಗೆ ಹಸಿವಾಗೋಕೆ ಶುರುವಾಗಿದ್ದು ಹೊಟ್ಟೇಲಿ ಹುಳುಗಳು ತುಂಬಿರೋದ್ರಿಂದ. ನೀನು ಇವತ್ತು ರಾತ್ರಿನೇ ಆಲ್ಬೆಂಡಜೋಲ್ ತಿನ್ಬೇಕು ಎಂದಾಗ ರಾಶಿ ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದಳು. ಏ ಅದಕ್ಕಲ್ವೇ ನಂಗೆ ಬಾಯಿ ಚಪಲ. ಹೇಗೂ ಬಿಟ್ಟಿಯಾಗಿ ಪಾನಿಪೂರಿ ಸಿಗುತ್ತಲ್ಲ, ಅಲ್ಲಿ ಕಾಣಿಸ್ತು, ಅದಕ್ಕೆ ತಿನ್ನೋಣ ಅಂತ ಹೇಳಿದೆ. ಗೆಳತಿ ಹುಳುವಿನ ಮಾತ್ರೆ ತಿನ್ನಬೇಕೆಂದಿದ್ದು ಸಮಾಧಾನವಾಗದೆ ಅಸಮಾಧಾನ ವ್ಯಕ್ತಪಡಿಸಿದಳು. ಪಾನಿಪೂರಿ ಈಗ ಬೇಡ, ಆಮೇಲೆ ಕೊಡಿಸು ಎಂದು ಹೇಳಿದಳು. ಗೆಳತಿಯನ್ನು ಸಮಾಧಾನಪಡಿಸಿ ಅವಸರದಿಂದಲೇ ಎಂ ಎನ್ ಗ್ರೂಪ್ಸ್ ಬಳಿಗೆ ಕರೆತಂದಿದ್ದಳು ಚಿಕಿತ್ಸಾ. ತನ್ನ ಚೈನ್ ವಾಪಸು ಪಡೆಯುವ ಆತುರ ಅವಳಿಗೆ. ಕೊನೆಗೂ ಕರೆಕ್ಟಾದ ಅಡ್ರೆಸ್ ಮುಂದೆ ಗಾಡಿ ನಿಲ್ಲಿಸಿದವಳು ತಲೆಯೆತ್ತಿ ನೋಡಲು ಅದೊಂದು ಗಗನಚುಂಬಿ ಕಟ್ಟಡ. ಅವಳ ಊಹೆಗೂ ಮೀರಿದಂತೆ ಮುಗಿಲೆತ್ತರಕ್ಕೆ ನಿಂತಿತ್ತು ಆ ಕಂಪೆನಿ. ಕತ್ತೆತ್ತಿ ನೋಡಿದವಳು ಅಲ್ಲಿದ್ದ ಬಿಗಿ ಭದ್ರತೆಯನ್ನು ಅಂದಾಜಿಸಿದವಳು ಇದರೊಳಗೆ ತಮ್ಮನ್ನು ಬಿಡುವರೇ? ಸಂಶಯವಾಯಿತು ಚಿಕಿತ್ಸಾಗೆ. ಫುಲ್ ಟೈಟ್ ಸೆಕ್ಯುರಿಟಿ ಇತ್ತು ಆ ಬಿಲ್ಡಿಂಗ್ಗೆ. ಅವರಿಬ್ಬರು ಸಮೀಪ ಬಂದಾಗ ಸೆಕ್ಯುರಿಟಿ ಗೇಟ್ ಬಳಿಯೇ ಅವರಿಬ್ಬರನ್ನು ತಡೆದುಬಿಟ್ಟ. ಮೇಡಂ, ನಿಮ್ಮ ಐಡಿ ತೋರಿಸಿ. ಐಡಿ ಪ್ರೂಫ್ ಇಲ್ಲದೆ ಒಳಹೋಗಲು ಯಾರಿಗೂ ಅನುಮತಿಯಿಲ್ಲ. ಒಂದಲ್ಲ, ಇಬ್ಬರು ಕಟ್ಟುಮಸ್ತಾದ ಸೆಕ್ಯುರಿಟಿ ಗಾರ್ಡ್ಗಳಿದ್ದರು ಅಲ್ಲಿ. ಈ ಜಯವಿಜಯರನ್ನ ದಾಟ್ಕೊಂಡು ಹೋಗೋದ್ಹೇಗಪ್ಪ ಗೊಣಗಿಕೊಂಡಳು ಚಿಕಿತ್ಸಾ. ಪ್ಲೀಸ್ ಅಂಕಲ್, ನಾವು ಅರ್ಜೆಂಟಾಗಿ ಪ್ರತ್ಯಕ್ಷ್ ಸರ್ ಅವರನ್ನ ನೋಡ್ಬೇಕಾಗಿತ್ತು. ಅವರು ಇಲ್ಲೇ ತಾನೇ ಕೆಲಸ ಮಾಡೋದು? ಎಂದು ಪ್ರಶ್ನಿಸಿದಳು. ಅವರು ಇಲ್ಲಿ ಎಂಪ್ಲಾಯ್ ಅಲ್ಲ, ನಮ್ಮ ಬಾಸ್. ಹೌದು, ಬಾಸ್ನ ಹೆಸರಿಡಿದು ಕರೀತೀರಲ್ಲ, ನಿಮ್ಗೂ ಅವರಿಗೂ ಏನ್ ಸಂಬಂಧ? ನಿಮಗೆ ಅವರತ್ರ ಏನ್ ಕೆಲಸ ಆಗ್ಬೇಕು? ಅವರನ್ನು ದೀರ್ಘವಾಗಿ ನೋಡುತ್ತಾ ಪ್ರಶ್ನಿಸಿದ ಅವ. ಅದು ಸರ್, ಇವಳ ಸರ ಅವರ ಹತ್ತಿರ ಇದೆ. ಈ ಹುಡುಗಿಗೆ ಏನಾದ್ರೂ ನಟ್ ಲೂಸ್ ಆಗಿದ್ಯಾ? ಅಡಿಯಿಂದ ಮುಡಿಯವರೆಗೂ ಒಮ್ಮೆ ದೀರ್ಘವಾಗಿ ನೋಡಿದವನು ಹೇಳಿದ. ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಈ ಹುಡುಗಿಯ ಸರ ತಮ್ಮ ಬಾಸ್ ಯಾಕೆ ತಂದಿದ್ದಾರೆ? ಏನ್ರೀ ನೀವು ಹೇಳ್ತಾ ಇದ್ದೀರಾ? ನಮ್ಮ ಬಾಸ್ ಆಫ್ಟರಾಲ್ ಒಬ್ಬ ಹುಡುಗಿಯ ಸರ ಕದ್ಕೊಂಡು ಬರುವಂತವರು ಅಂದ್ಕೊಂಡಿದ್ದೀರಾ? ನಿಮ್ಮ ಸರ ಇಟ್ಕೊಂಡಿದ್ದಾರೆ ಅಂತಾನಾ? ಅವರು ಮನಸ್ಸು ಮಾಡಿದ್ರೆ ಒಂದಲ್ಲ ಹತ್ತು ಜ್ಯುವೆಲ್ಲರಿ ಶಾಪ್ ಓಪನ್ ಮಾಡ್ಬಹುದು. ಅಷ್ಟು ದುಡ್ಡಿದೆ ನಮ್ಮ ಬಾಸ್ ಹತ್ರ. ನೀವೆಲ್ಲೋ ತಪ್ಪಿ ಇಲ್ಲಿ ಬಂದಿರ್ಬೇಕು. ಅಡ್ರೆಸ್ ಸರಿಯಾಗಿ ಚೆಕ್ ಮಾಡ್ಕೊಂಡು ಹೋಗಿ ರೇಗಿದ. ಹಾಗೆಲ್ಲ ಇಲ್ಲಿ ಒಳಗೆ ನುಗ್ಗೋಕೆ ಆಗಲ್ಲ ಮೇಡಂ. ಅವರನ್ನ ಮೀಟ್ ಮಾಡ್ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ ಬೇಕು. ಸರ್ ತುಂಬಾ ಬ್ಯುಸಿ ಇರ್ತಾರೆ ಅಲ್ಲೇ ಪಕ್ಕದಲ್ಲಿದ್ದ ಇನ್ನೊಬ್ಬ ಸೆಕ್ಯುರಿಟಿ ಗಾರ್ಡ್ ಹೇಳಿದ.
ಆಗ ರಾಶಿ, ಅದು ಆವತ್ತು ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಆಗ ಇವಳ ಚಿನ್ನದ ಸರ ಅವರ ಶರ್ಟ್ ಬಟನ್ಗೆ ಸಿಕ್ಕಾಕೊಂಡು ಅವರ ಬಳಿ ಹೋಗಿದೆ ಅನ್ಸುತ್ತೆ. ಅದನ್ನ ಕೇಳಬೇಕಾಗಿತ್ತು. ಅದನ್ನು ಅವರ ಹತ್ರ ಕೇಳಿ ಅದು ಸಿಕ್ಕಿದ ತಕ್ಷಣವೇ ಅದನ್ನ ತಗೊಂಡು ಬೇಗನೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ತೀವಿ ನಾವು ಎಂದು ಹೇಳಿದಳು. ಅವನೆಲ್ಲಾದರೂ ದಯೆ ತೋರಿಸಿದರೆ ತಮ್ಮ ಕೆಲಸ ಬೇಗನೆ ಮುಗಿಸಿಕೊಂಡು ಹೋಗಬಹುದು ಎಂಬ ಇಚ್ಛೆ ಅವಳದಾಗಿತ್ತು. ಗೆಳತಿ ಮಾತಾಡುತ್ತಿದ್ದಂತೆಯೇ ಅವಳ ತೋಳನ್ನು ಗಟ್ಟಿಯಾಗಿ ಜಿಗುಟಿದಳು ಚಿಕಿತ್ಸಾ. ಅವಳು ನೋವಿನಿಂದ ಉರಿಮುಖ ಮಾಡಿ ಗೆಳತಿಯತ್ತ ನೋಡಿದಾಗ, ಏನೇ ಹೇಳ್ತಾ ಇದೀಯಾ ನೀನು? ಹಾಗೆಲ್ಲ ಹೇಳಿದ್ರೆ ಅವನು ನನ್ನ ಅಪಾರ್ಥ ಮಾಡ್ಕೊಳ್ಳಲ್ವಾ? ನನ್ನ ನೋಡಿದ್ರೆ ಆ ರೀತಿ ಹುಡುಗಿ ಹಾಗೆ ಕಾಣಿಸ್ತೀನಾ ನಿನ್ ಕಣ್ಣಿಗೆ? ಗೆಳತಿಯ ಕಿವಿಯಲ್ಲಿ ಪಿಸುಗುಟ್ಟಿದಳು. ಬಳಿಕ ಅವಳೇ ಹೇಳಿದಳು. ನಮ್ ಹತ್ರ ಐಡಿ ಕಾರ್ಡ್ ಇಲ್ಲ. ನಾವು ಇಲ್ಲಿಯ ಎಂಪ್ಲಾಯೀಸ್ ಅಲ್ಲ. ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ನಮ್ ಕೈಯಲ್ಲಿಲ್ಲ. ಆದ್ರೂ ನೀವು ನಮ್ಮನ್ನ ಒಳಗೆ ಬಿಟ್ರೆ ತುಂಬಾ ಉಪಕಾರ ಆಗ್ತಿತ್ತು ಅಂಕಲ್ ಹೇಳಿದಳು ಚಿಕಿತ್ಸಾ. ಆಗ ಅವರಲ್ಲೊಬ್ಬ ಸೆಕ್ಯೂರಿಟಿ ಹೇಳಿದ, ಹಾಗಾದ್ರೆ ನಿಮ್ಮನ್ನ ಒಳಕ್ಕೆ ಬಿಡೋಕಾಗಲ್ಲ ಮೇಡಂ. ಒಂದು ವೇಳೆ ನಾನು ಹಾಗೆ ಮಾಡಿದ್ರೆ ನನ್ನ ಕೆಲಸ ಹೊರಟು ಹೋಗುತ್ತಷ್ಟೇ. ನನ್ನನ್ನ ನಂಬ್ಕೊಂಡು ನಾಲ್ಕು ಜೀವಗಳಿವೆ. ಗೆಳತಿಯರಿಬ್ಬರೂ ಮಾತಾಡಿಕೊಳ್ಳತೊಡಗಿದರು. ಏನ್ಮಾಡೋದೇ? ಅವರು ಬರುವ ತನಕ ಕಾಯೋದಾ ಅಥವಾ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೊರಟು ಹೋಗೋದಾ ಕೇಳಿದಳು ರಾಶಿ. ಅವಳಿಗೆ ಹೋಗುವ ಆತುರ. ನಂಗೆ ಸರದ ಚಿಂತೆಯಾದ್ರೆ ನಿಂಗೆ ಪಾನಿಪುರಿಯ ಚಿಂತೆ. ಹೇಗೂ ಬಂದಾಗಿದೆ, ಅವರ ಆಫೀಸ್ ಬಿಡುವ ತನಕ ಕಾಯೋಣ. ಮತ್ತೆ ಅರ್ಧ ಗಂಟೆಗಿಂತಲೂ ಹೆಚ್ಚು ಸಮಯ ಅಲ್ಲೇ ಕಾದು ಕುಳಿತಿದ್ದರು ಹುಡುಗಿಯರು. ಗಂಟೆ ಐದು ಕಳೆದಿತ್ತು. ಚಿಕಿತ್ಸಾ ಮತ್ತೆ ಬಂದು ಅವರತ್ರ ರಿಕ್ವೆಸ್ಟ್ ಮಾಡಿದಳು. ಪ್ಲೀಸ್ ಸರ್, ನಾವಿಬ್ರು ಮೆಡಿಕಲ್ ಕಾಲೇಜ್ನ ಸ್ಟೂಡೆಂಟ್ಸು. ನಮ್ಮಿಂದ ಯಾವ ಅಪಾಯನೂ ಇಲ್ಲ. ಒಮ್ಮೆ ಪ್ರತ್ಯಕ್ಷ ಸರ್ನ ಮೀಟ್ ಮಾಡಿ ಅವರ ಹತ್ರ ನನ್ನ ಸರ ಇದ್ಯಾ ಅಂತ ಕೇಳಿದ್ರೆ ನಮ್ ಕೆಲಸ ಮುಗ್ದೋಯ್ತು. ಅವರ ಮನೆಗೆ ಎರಡು ಮೂರು ಬಾರಿ ಹೋಗಿ ಬಂದ್ವಿ, ಯಾವ ಪ್ರಯೋಜನವೂ ಆಗಿಲ್ಲ. ಅವರ ಮನೆಯಿಂದಾನೇ ಇಲ್ಲಿ ಬಂದ್ರೆ ಸರ್ ಸಿಗ್ತಾರೆ ಅಂತ ಹೇಳಿದ್ದು. ಪ್ಲೀಸ್ ಅಂಕಲ್, ಇಲ್ಲ ಅಂತ ಹೇಳ್ಬೇಡಿ ಮತ್ತೆ ಗೋಗರೆದಳು ಚಿಕಿತ್ಸಾ. ಅವರಿಬ್ಬರೂ ಮಾತಾಡಿಕೊಳ್ಳುತ್ತಿದ್ದರು. ಕಳೆದ ಸಲ ಒಬ್ಬ ಹುಡುಗಿ ಬಾಸ್ನ ಲವ್ವರ್ ಅಂತ ಬಂದು ಅವಳನ್ನ ಒಳಗೆ ಬಿಟ್ಟಿದ್ದಕ್ಕೆ ಸೋಮುವಿನ ಕೆಲಸದಿಂದ ತೆಗೆದು ಹಾಕಿದ್ದಾರೆ ಗೊತ್ತಿಲ್ವಾ ಒಬ್ಬ ಹೇಳಿದಾಗ ಹುಡುಗಿಯರು ಅಂದ್ರೆ ಮಾರು ದೂರ ಹೋಗುವ ನಮ್ಮ ಬಾಸ್ ಈ ದಂತದ ಬೊಂಬೆಯನ್ನು ಪ್ರೀತಿಸ್ತಿದ್ದಾರಾ? ಹುಡುಗಿಯೇನೋ ತುಂಬಾ ಮುದ್ದಾಗಿದ್ದಾಳೆ. ಅವಳಿಗೆ ಮರುಳಾಗಿದ್ರು ಅಚ್ಚರಿಯೇನೂ ಇಲ್ಲ ಒಬ್ಬ ಇನ್ನೊಬ್ಬನ ಬಳಿ ಹೇಳುತ್ತಿದ್ದ. ಅಷ್ಟರಲ್ಲಿ ಒಳಗಿನಿಂದ ಕಾರಿನ ಹಾರ್ನ್ ಕೇಳಿಸಿದಾಗ ಸೆಕ್ಯೂರಿಟಿ ಓಡಿ ಹೋಗಿ ಗೇಟ್ ಓಪನ್ ಮಾಡಿದ್ದ. ನೀವಿನ್ನು ಕಾದು ಕೂತು ಪ್ರಯೋಜನ ಇಲ್ಲ, ಬಾಸ್ ಈ ಕಾರಲ್ಲಿ ಹೊರಟು ಹೋದ್ರು ಎಂದಾಗ ಹುಡುಗಿಯರಿಬ್ಬರ ಮುಖವೂ ಸಪ್ಪೆಯಾಯಿತು. ಕಾರಿನ ಗಾಜು ಏರಿತ್ತು. ಅವನನ್ನು ಕಾಣಲು ಸಾಧ್ಯವಿರಲಿಲ್ಲ. ಆಗ್ಲೇ ಇವರ ಬಾಸ್ನ ಕಾರು ಬರ್ತಾ ಇರೋದು ಅಂತ ಗೊತ್ತಿದ್ರೆ ನಾನ್ ಹೋಗಿ ಅವರ ಕಾರಿಗೆ ಅಡ್ಡ ಆದ್ರೂ ನಿಂತು ನನ್ನ ಸರವನ್ನ ವಸೂಲು ಮಾಡ್ಕೋತಾ ಇದ್ದೆ. ಮೊದ್ಲೇ ಹೇಳೋದ್ಬಿಟ್ಟು ಹೊರಟು ಹೋದ್ಮೇಲೆ ಹೇಳ್ತಾನೆ ಬೇವಕೂಪ ಬೇಸರದಿಂದಲೇ ವಾಚ್ಮ್ಯಾನ್ಗೆ ಅರ್ಚನೆ ಮಾಡುತ್ತಾ ಗೊಣಗಿಕೊಂಡಳು ಚಿಕಿತ್ಸಾ. ಗೆಳತಿಯ ಸಪ್ಪೆ ಮುಖ ಕಂಡು ಬೇಡ್ವೆ, ಇವತ್ತು ನಂಗೆ ಪಾನಿಪುರಿ ಕೊಡಿಸ್ಬೇಡ, ಮನೆಗೆ ಹೋಗೋಣ ಎಂದು ಹೇಳಿದಳು ರಾಶಿ. ಮಾತು ಅಂದ್ರೆ ಮಾತು, ನಾನು ಕೊಟ್ಟ ಮಾತಿಗೆ ತಪ್ಪೋಳಲ್ಲ. ಬಾ, ಪಾನಿಪುರಿ ತಿನ್ಸಿ ಕರ್ಕೊಂಡು ಹೋಗಿಬಿಡ್ತೀನಿ. ತುಂಬಾ ಹಸಿವಾಗುತ್ತಿತ್ತು. ಪಾನಿಪುರಿ ಹೊಟ್ಟೆಗೆ ಇಳಿಯುತ್ತಲೇ ಅವಳಿಗೊಂದು ಐಡಿಯಾ ಬಂದಿತ್ತು.
ಇವತ್ತು ನಾನು ಹೋಟೆಲ್ಗೆ ಕೆಲಸ ಮಾಡೋಕೆ ಹೋಗೋಕೆ ಆಗ್ಲಿಲ್ಲ. ನಾಳೆ ಹೋಗ್ತೀನಲ್ಲ. ನಂಗೊಂದು ಐಡಿಯಾ ಬಂತು. ಎಸ್, ಅದು ಖಂಡಿತ ವರ್ಕೌಟ್ ಆಗುತ್ತೆ. ಇಷ್ಟು ಹೊತ್ತು ಕೆಲಸ ಆಗಲಿಲ್ಲವೆಂದು ಬಾಡಿದ್ದ ಗೆಳತಿಯ ಮುಖ ಅರಳಿದ್ದು ಕಂಡು ಕೈ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಹೇಳಿದಳು ರಾಶಿ. ನಿಂಗೀಗ ಸರ ವಾಪಸ್ ಪಡೆಯೋದು ಹೇಗೆ ಅಂತ ಹೊಸ ಐಡಿಯಾ ಆವಿಷ್ಕಾರ ಆದ ಹಾಗೆ ಕಾಣಿಸ್ತಾ ಇದೆ. ನೀನೀಗ ಯುರೇಕಾ ಯುರೇಕಾ ಅಂತ ಕೂಗ್ಕೊಂಡು ಎಲ್ಲಿ ನನ್ನ ಬಿಟ್ಟು ಓಡಿ ಹೋಗ್ತೀಯೋ ಅಂತ ಹಿಡ್ಕೊಂಡೆ ಗೆಳತಿಗೆ ಕಣ್ಣು ಹೊಡೆದಳು ರಾಶಿ. ಗೇಲಿ ಮಾಡ್ಬೇಡ್ವೆ, ನಂಗೂ ಒಂದು ದಿನ ಬರುತ್ತೆ. ಗೆಳತಿಯ ಬಳಿ ಎರಡು ಪ್ಲೇಟ್ ಪಾನಿಪುರಿ ವಸೂಲು ಮಾಡಿಕೊಂಡ ಬಳಿಕ ರಾಶಿ ಹೇಳಿದಳು. ನಿಜ ಹೇಳು ಕಣೆ, ಹುಡುಗ ತುಂಬಾ ಸ್ಮಾರ್ಟಾಗಿದ್ದಾನಾ? ಅವನ ಗಾಡಿ ಅಂತೂ ತುಂಬಾ ಚೆನ್ನಾಗಿದೆ. ಸಾಧ್ಯ ಆದ್ರೆ ಅವನನ್ನ ನಿನ್ನ ಸ್ವಂತದವನನ್ನಾಗಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡೆ. ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ಅವನು ಈ ಮುದ್ದು ಮುಖಕ್ಕೆ ಕ್ಲೀನ್ ಬೌಲ್ಡ್ ಆಗ್ಬಿಡ್ತಾನೆ. ಆಮೇಲೆ ನೀನು ಯಾರ್ಯಾರದೋ ನರ್ಸಿಂಗ್ ಹೋಮ್ನಲ್ಲಿ ಅಸಿಸ್ಟೆಂಟ್ ಆಗಿ ದುಡಿಯೋ ಕೆಲಸ ಇಲ್ಲ. ನಿಂದೇ ಸ್ವಂತ ನರ್ಸಿಂಗ್ ಹೋಮ್ ಓಪನ್ ಮಾಡ್ಬೋದು. ನಾನು ನಿನ್ಜೊತೆ ನಾಳೆನೂ ಬರ್ಲಾ? ನಂಗೊಮ್ಮೆ ಅವನನ್ನ ನೋಡ್ಬೇಕು. ಗೆಳತಿಯ ಬಳಿ ಆಸೆಯಿಂದ ಕೇಳಿದಳು ರಾಶಿ. ಸಿಟ್ಟು ಬಂತು ಚಿಕಿತ್ಸಾಗೆ. ಆಗ ಸೆಕ್ಯೂರಿಟಿ ಗಾರ್ಡ್ಗಳು ಹೇಳೋದು ಕೇಳಿಸಿಲ್ವಾ, ಹುಡುಗಿಯರ ಮುಖ ಕಂಡ್ರೆ ಅವನಿಗೆ ಆಗಲ್ಲ ಅಂತ. ನಾನೇನು ಅವನನ್ನ ಬುಟ್ಟಿಗೆ ಹಾಕ್ಕೊಳ್ಳೋಕೆ ಅಂತ ಬುಟ್ಟಿ ತಗೊಂಡು ಹೋಗ್ತಾ ಇಲ್ಲ, ನನ್ನ ಸರ ವಸೂಲು ಮಾಡೋಕೆ ಹೋಗ್ತಿರೋದು. ಕಣ್ಣಲ್ಲಿ ಸುಟ್ಟು ಬಿಡುವಂತೆ ಗೆಳತಿಯನ್ನು ನೋಡುತ್ತಾ ಹೇಳಿದಳು ಚಿಕಿತ್ಸಾ. ಮರುದಿನ ಹೇಗಾದರೂ ಮಾಡಿ ತನ್ನ ಸರವನ್ನು ಪಡೆಯಬೇಕೆಂದು ಹೊರಡುತ್ತಾಳೆ ಚಿಕಿತ್ಸಾ. ತನ್ನ ಕಾರ್ಯದಲ್ಲಿ ಸಫಲ ಸಾಧಿಸುವಳೇ? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.